ರೌಡಿ ಬಿಕ್ಲಾ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಭೈರತಿ ಬಸವರಾಜ್ ನ್ಯಾಯಾಲಯಕ್ಕೆ ಅರ್ಜಿಯೊಂದನ್ನು ಸಲ್ಲಿಸಿದ್ದಾರೆ. ಹೌದು, ಕೊಲೆ ಪ್ರಕರಣವನ್ನ ರದ್ದು ಮಾಡಬೇಕು ಅಂತ ಶಾಸಕ ಬೈರತಿ ಬಸವರಾಜ್ ಅರ್ಜಿಯನ್ನ ಹಾಕಿದ್ದಾರೆ. ಹೈಕೋರ್ಟ್ ಏಕ ಸದಸ್ಯ ಪೀಠದಲ್ಲಿ ತುರ್ತು ವಿಚಾರಣೆಗೆ ಮನವಿ. ಬೈರತಿ ಬಸವರಾಜ್ ಪರ ಹಿರಿಯ ವಕೀಲ ಸಂದೇಶ್ ಚೌಟ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಬಸವರಾಜು ವಕೀಲರ ಮನವಿಗೆ ಎಸ್ಪಿಪಿ ಬೆಳ್ಳಿಯಪ್ಪ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಬೈರತಿ ಬಸವರಾಜ್ ಮನವಿಗೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಬೆಳ್ಳಿಯಪ್ಪ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ತುರ್ತು ವಿಚಾರಣೆಗೆ ಸರ್ಕಾರದ ಆಕ್ಷೇಪ ಸರಿ ಇಲ್ಲ ಎಂದು ವಾದವನ್ನ ಮಂಡಿಸಲಾಗಿದೆ. ಮಧ್ಯಾಹ್ನ ವಿಚಾರಣೆ ನಡೆಸುವುದಕ್ಕೆ ಬೈರತಿ ಬಸವರಾಜ್ ಪರ ವಕೀಲ ಸಂದೇಶ್ ಚೌಟ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಮೊದಲನೇದಾಗಿ ರೌಡಿ ಬಿಕ್ಲಾ ಕೊಲೆ ಕೇಸ್. ಈ ಕೊಲೆ ಕೇಸ್ನ ನಾವು ನೋಡ್ತಾ ಹೋಗೋದಾದ್ರೆ ಈ ಪ್ರಕರಣದಲ್ಲಿ ಆರೋಪಿ 5 ಯಾರು ಅಂತ ಹೇಳೋದಾದ್ರೆ ಅದು ಬೈರತಿ ಬಸವರಾಜ್. ಬಿಕ್ಲಾ ಶಿವ ತಾಯಿ ಕೊಟ್ಟಂತಹ ದೂರಿನ ಆಧಾರದಲ್ಲಿ ತನಿಖೆ ಚುರುಕುಗೊಳ್ಳುತ್ತೆ. ಈ ತನಿಖೆಗೆ ಸಂಬಂಧಪಟ್ಟಂತೆ ಈ ಪ್ರಕರಣದಲ್ಲಿ 5ನೇ ಆರೋಪಿ ಯಾರು ಅಂತ ನೋಡ್ತಾ ಹೋಗೋದಾದ್ರೆ ಅದು ಬಿಜೆಪಿ ಶಾಸಕ ಬೈರತಿ ಬಸವರಾಜ್. ಈ ಪ್ರಕರಣದ ಗಂಭೀರತೆಯನ್ನ ನೀವು ಗಮನಿಸೋದಾದ್ರೆ ಮುಂದಿನ ದಿನಗಳಲ್ಲಿ ಬೈರತಿ ಬಸವರಾಜ್ ಅವರ ಬಂಧನದ ಸಾಧ್ಯತೆ ಕೂಡ ಇದೆ. ಹಾಗಾಗಿ ಈಗ ನ್ಯಾಯಾಲಯದ ಮೊರೆ ಹೋಗಿದ್ದಾರೆ ಬೈರತಿ ಬಸವರಾಜ್. ಕೊಲೆ ಪ್ರಕರಣವನ್ನ ರದ್ದು ಮಾಡಬೇಕು ಅಂತ ಅರ್ಜಿಯನ್ನ ಸಲ್ಲಿಸಿರೋದು. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಭವ್ಯ ನೀಡ್ತಾರೆ. ಭವ್ಯ, ಬಿಕ್ಲು ಶಿವ ಕೊಲೆ ಪ್ರಕರಣದಲ್ಲಿ ಅಕ್ಯೂಸ್ಡ್ 5 ಯಾರು ಅಂದ್ರೆ ಅದು ಬೈರತಿ ಬಸವರಾಜ್. ಈಗ ಕೋರ್ಟಿಗೆ ಏನಂತ ಅರ್ಜಿ ಹಾಕಿದ್ದಾರೆ, ಯಾವೆಲ್ಲ ಪ್ರಮುಖ ಅಂಶಗಳನ್ನು ಉಲ್ಲೇಖ ಮಾಡಿದ್ದಾರೆ, ಮಧ್ಯಾಹ್ನ ಮತ್ತೆ ಹಿಯರಿಂಗ್ ಆಗುತ್ತಾ ಹೆಂಗೆ?
ದಿವಸಗಳ ಹಿಂದೆನೆ ಇವರು ಶಾಸಕ ಬೈರತಿ ಪರ ವಕೀಲರು ಅರ್ಜಿ ಹಾಕೋದಕ್ಕೆ ಪ್ಲಾನ್ ಅನ್ನ ಹಾಕೊಂಡಿದ್ರು. ಅಂದ್ರೆ ಅದ್ರಲ್ಲಿ ಅವ್ರಿಗೆ ನೋಟಿಸ್ ಇಶ್ಯೂ ಮಾಡ್ತಾರಾ ಇಲ್ವಾ ಒಂದು ಕುತೂಹಲ ಇದೆ. ಹೀಗಾಗಿ ಹೈಕೋರ್ಟ್ ಏಕಸದಸ್ಯ ಪೀಠಕ್ಕೆ ತುರ್ತು ವಿಚಾರಣೆಗೆ ಅವರ ಪರ ವಕೀಲರಾದಂತಹ ಸಂದೇಶ್ ಚೌಟ ಅವರು ಮನವಿಯನ್ನ ಮಾಡಿರುವಂತದ್ದು. ಈ ಸಂದರ್ಭದಲ್ಲಿ ಬೈರತಿ ಬಸವರಾಜ್ ಪರ ವಕೀಲರ ಮನವಿಗೆ SPP BA Belliappa ಅವರು ಆಕ್ಷೇಪ ವ್ಯಕ್ತಪಡಿಸ್ತಾರೆ. ನೋಟಿಸ್ ಅನ್ನ ಪೊಲೀಸರು ಕೊಟ್ಟಿದ್ದನ್ನೇ ಪ್ರಶ್ನಿಸಿ ಇವರು ಹೈಕೋರ್ಟ್ಗೆ ಬಂದಿದ್ದಾರೆ. ಹೀಗಾಗಿ ಇದು ತುರ್ತು ವಿಚಾರಣೆ ಅಗತ್ಯವಿಲ್ಲ ಅಂತ ಆಕ್ಷೇಪವನ್ನ ಕೂಡ ಎತ್ತಿದ್ರು. ಈ ಸಂದರ್ಭದಲ್ಲಿ ವಕೀಲರು ನಮ್ಮ ಅರ್ಜಿ ಏನಿದೆ ಅನ್ನೋದನ್ನ ಮಾಡಬೇಕು, ಹಾಗಾಗಿ ತುರ್ತು ವಿಚಾರಣೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತ ಆ ಮನವಿಯನ್ನ ಮಾಡ್ತಾರೆ. ಅಷ್ಟು ಮಾತ್ರವಲ್ಲದೆ ಈಗಾಗಲೇ ಬೈರತಿ ಬಸವರಾಜ್ ವಿರುದ್ಧ ಏನು FIR ದಾಖಲಾಗಿದೆ. ಸೊ ಅದ್ರಲ್ಲಿ ಅಂಶ ಏನಿದೆ ಅದು ಸತ್ಯಕ್ಕೆ ದೂರವಾದದ್ದು ಅನ್ನೋ ಪ್ರಸ್ತಾಪ ಮಾಡಿರುವಂತದ್ದು. ಸೊ ಹೀಗಾಗಿ ಮಧ್ಯಾಹ್ನ 2:30ಕ್ಕೆ ವಕೀಲ.
ಓಕೆ, ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ ಭವ್ಯ, ಮತ್ತೆ ನಿಮ್ಮನ್ನು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕ ಮಾಡ್ತೀನಿ. ಸಮ್ ನೆಟ್ವರ್ಕ್ ಇಶ್ಯೂ ಇದೆ ನೋಡಿ. ಕೊಲೆ ಪ್ರಕರಣ ರದ್ದು ಕೋರಿ ಈಗ ಬೈರತಿ ಬಸವರಾಜ್ ಅವರು ನ್ಯಾಯಾಲಯದ ಮೊರೆ ಹೋಗಿದ್ದಾರೆ. ನೀವಿದು ಗಮನಿಸಬೇಕು ಪ್ರಕರಣವನ್ನು. Rowdy sheeter Shiva Prakash alias Biklu Shiva ಹತ್ಯೆ ಪ್ರಕರಣ ಇದು. ಈಗಾಗಲೇ ಈ ಪ್ರಕರಣದಲ್ಲಿ 5ನೇ ಆರೋಪಿ ಅಂತ ಕರೆಸ್ಕೊಳ್ಳುವಂಥ ಹಾಲಿ ಶಾಸಕರು ಬೈರತಿ ಬಸವರಾಜ್ ಅವರಿಗೆ ಭಾರತೀನಗರ ಪೊಲೀಸರು ನೋಟಿಸನ್ನು ಕೊಟ್ಟಿದ್ದಾರೆ. ಇದರ ಜೊತೆಗೆ ವಿಚಾರಣೆಗೆ ಹಾಜರಾಗುವಂತೆ ಕೊಟ್ಟಂತ ನೋಟಿಸನ್ನು ಬೈರತಿ ಬಸವರಾಜ್ ಅವರ ಪುತ್ರ ರಿಸೀವ್ ಮಾಡಿಕೊಂಡಿದ್ದಾರೆ. ಈಗ ನ್ಯಾಯಾಲಯದ ಮೊರೆ ಹೋಗಿದ್ದಾರೆ. ರೈಟ್, ಮತ್ತೆ ನಮ್ಮ ಪ್ರತಿನಿಧಿ ಭವ್ಯ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. Bhavya, please continue.
S ಸದ್ಯ ಅಂದ್ರೆ 2 ದಿವಸದ ಹಿಂದೆ ಈ ಸಂದರ್ಭದಲ್ಲಿ ಅಂದ್ರೆ ಅವ್ರು ನೋಟಿಸ್ ಬರೋ ತನಕ ಕಾದು ಇವತ್ತು ಅರ್ಜಿಯನ್ನ ಹಾಕಿರುವಂತದ್ದು. ಈ ಸಂದರ್ಭದಲ್ಲಿ ತುರ್ತು ವಿಚಾರಣೆಗೆ ಕೂಡ ಮನವಿ. ಆದ್ರೆ ಈ ಸಂದರ್ಭದಲ್ಲಿ ಎಸ್ಪಿಪಿ ತುರ್ತು ವಿಚಾರಣೆ ನ್ಯಾಯಾಧೀಶರ ಎದುರು ಹೇಳಿರುವಂತದ್ದು. ಆದ್ರೆ ಬೈರತಿ ಪರ ವಕೀಲರು FIR ನಲ್ಲಿ ಏನೆಲ್ಲ ಅಂಶ ಮೆನ್ಷನ್ ವಾದವನ್ನು ಮಾಡ್ಬೇಕು. ಸೊ ಹೀಗಾಗಿ ತಕ್ಷಣ ವಿಚಾರಣೆ ಕೈಗೆತ್ತಿಕೊಳ್ಳುವಂತೆ ಮನವಿಯನ್ನ ಮಾಡ್ತಾರೆ. ಆದ್ರೆ ಸದ್ಯ 2:30ಕ್ಕೆ ವಿಚಾರಣೆಯನ್ನ ನಡೆಸುವಂತೆ ಹಿರಿಯ ವಕೀಲ ಕಾರಣಕ್ಕಾಗಿ 2:30ಕ್ಕೆ ವಿಚಾರಣೆ ನಿಗದಿಯಾಗಿರುವಂತದ್ದು. ಸೊ ಒಂದು ವೇಳೆ ವಿಚಾರಣೆ ಕೈಗೆತ್ತಿಕೊಂಡ್ರೆ ಹೈಕೋರ್ಟ್ ಯಾವ ರೀತಿಯಾದಂತಹ ತೀರ್ಪನ್ನ ಕೊಡುತ್ತೆ ಅನ್ನೋದು ಕೂಡ ಇಲ್ಲಿ ಪ್ರಮುಖ.
Thank you ಭವ್ಯ ನಿಮ್ಮೆಲ್ಲ ಮಾಹಿತಿಗಾಗಿ. ರೈಟ್, ಪೊಲೀಸ್ ನೋಟಿಸ್ನಿಂದ ಸದ್ಯ ಬೈರತಿ ಬಸವರಾಜ್ ಅವರಿಗೆ ಬಂಧನದ ಭೀತಿ ಎದುರಾಗಿದೆ. ನಮ್ಮ ಪ್ರತಿನಿಧಿ ಭವ್ಯ ಸುನಿಲ್ ಈಗಷ್ಟೇ ಹೇಳ್ತಾ ಇದ್ರು, ನೀವು ಗಮನಿಸಬಹುದು, ನೋಟಿಸ್ ಬರೋವರೆಗೂ ಕಾದಿದ್ದಾರೆ, ಪ್ರಕರಣದ ಗಂಭೀರತೆಯನ್ನು ಅರಿತುಕೊಂಡಿದ್ದಾರೆ. ನಂತರ ಕಾನೂನಾತ್ಮಕವಾಗಿ ತಮ್ಮನ್ನು ತಾವು ಹೇಗೆ ಬಚಾವ್ ಮಾಡಿಕೊಳ್ಬಹುದು, ಈ ಎಲ್ಲ ಪ್ರಯತ್ನಗಳು ಸಹಜವಾಗಿ ನಡೆಯುತ್ತೆ. ಹಾಲಿ ಶಾಸಕರು ಕೂಡ ಆಗಿರುವುದರಿಂದಾಗಿ ಈಗ ನ್ಯಾಯಾಲಯದ ಮೊರೆ ಹೋಗಿದ್ದಾರೆ. ಹಾಗಾಗಿ ನ್ಯಾಯಾಲಯ ಯಾವ ತೀರ್ಮಾನಕ್ಕೆ ಬರುತ್ತೆ ಕಾದು ನೋಡಬೇಕಾಗಿದೆ.